ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಯ್ಯೋ ಶಿವನೇ, ರಿಮೋಟ್ ಎಲ್ಲಿಟ್ಟಿದ್ದಾರೆ? ಕಾಣ್ತಾನೆ ಇಲ್ಲ. ಇಲ್ಲಿಟ್ಟಿದ್ದಾರೆ ರಿಮೋಟ? ಇಲ್ಲೂ ಇಲ್ಲ. ಏನಾದರೂ ಟೇಬಲ್ ಕೆಳಗೆ ಇಟ್ಟಿದ್ದಾಳ ರಿಮೋಟ್ನ? ಕಾಣ್ತಾನೆ ಇಲ್ವಲ್ಲ. ಇವಳೊಬ್ಳು. ರಾಣಿ, ಲೇ ರಾಣಿ, ಎಲ್ಲಿದೆಯಾ? ರಿಮೋಟೇ ಕಾಣ್ತಾ ಇಲ್ವಲ್ಲೇ, ಎಲ್ಲಿಟ್ಟಿದೆಯಾ?
ಏನು ನಮ್ ಗಿಡ್ಡ ಹೋತ್ ಮರಿ ಏನೋ ಹುಡುಕ್ತಾ ಇದೆ? ಲೇ ಶಾಂತ, ಏನು ಹುಡುಕ್ತಾ ಇದೀಯಾ?
ಅಲ್ಲ ರೀ, ರಿಮೋಟು ಇಲ್ಲೇ ಇಟ್ಟಿತ್ತು, ಈಗ ನೋಡಿದ್ರೆ ಕಾಣ್ತಾನೇ ಇಲ್ಲ. ಎಲ್ಲೋಯ್ತೋ ಏನೋ ರಿಮೋಟು. ಇವಳು ಬೇರೆ ಕರೆದ್ರೆ ಓನೇ ಅಂತ ಇಲ್ಲ.
ಅಯ್ಯೋ ಹೋತ್ ಮರಿ, ಇಟ್ಟಿರೋದು ರಿಮೋಟು ಎಲ್ಲಿ ಹೋಯ್ತು? ನನಗನ್ಸುತ್ತೆ ಎರಡು ಕಾಲ್ ಬಂದು ಓಡ್ಕೊಂಡು ಹೋಗಿರ್ಬೇಕು ನಿನ್ ಕಾಟ ತಾಳಾರ್ದನೆ.
ಏನ್ರಿ ಏನ್ರಿ ನಿಮ್ಮದು? ಎಷ್ಟು ಸತಿ ಹೇಳಬೇಕು ನನಗೆ ಗಿಡ್ಡ ಹೋತ್ ಮರಿ ಕರಿಬೇಡಿ ಕರಿಬೇಡಿ ಕರಿಬೇಡಿ.
ಅದು ಯಾಕೆ ಗಿಡ್ಡ ಹೋತ್ ಮರಿ ಕೋರ್ಟ್ನಲ್ಲಿ ಕರೀತಾರಲ್ಲ, ಮೂರ್ ಸತಿ ಹಾಕ್ ಕರೀತಾ ಇದೀಯಾ?
ಅಯ್ಯೋ ರೀ, ಎಷ್ಟು ಸತಿ ಹೇಳಬೇಕು, ಎಷ್ಟು ಸತಿ ಹೇಳಬೇಕು ನಿಮಗೆ? ನಮ್ಮಪ್ಪ ಆವಾಗಿನ ಕಾಲದಾಗ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ನನಗೆ ಹೆಸರಿಟ್ಟಾನ, ಹಂಗೆ ಕರೀರಿ ನನ್ನ ಹೆಸರನ್ನ.
ಅಯ್ಯೋ ಗಿಡ್ಡ ಹೋತ್ ಮರಿ, ನಿನ್ ಹೆಸರೇ ಮರ್ತು ಬಿಟ್ಟಿದ್ದೀನಿ ಕಣೆ. ಹೌದು, ಇವಾಗ ಯಾಕೆ ರಿಮೋಟ್ ಹುಡುಕ್ತಾ ಇದೀಯಾ? ಅಲ್ಲಿಂದ ಹಿಡಿದು ಇಲ್ಲಿಗೆ, ಇಲ್ಲಿಂದ ಹಿಡಿದು ಇಲ್ಲಿಗೆ ದೆವ್ವದ ಥರ ಹುಡುಕ್ತಾನೆ ಇದೀಯಾ?
ಅಲ್ರಿ, ಇವತ್ತು ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಶುರುವಾಯಿತು ತಾನೆ. ಇವತ್ತು ವರ್ಷ ಭವಿಷ್ಯ ಹೇಳ್ತಾರೆ ವರ್ಷದ್ದು. ಅದಕ್ಕೆ ನನ್ನ ರಾಶಿದು ಏನೈತಿ ಎಂತೈತಿ ಅಂತ ಕೇಳೋಣ ಅಂತಂದ್ಬಿಟ್ಟು ಕುತ್ಕೊಳ್ಳೋಣ ಅನ್ನುವಷ್ಟ್ರಾಗ ಈ ರಿಮೋಟೇ ಕಾಣುವಲ್ತು ಟಿ ವಿ ಹಚ್ಚಕ್ಕೆ.
ಹೌದೇನೆ ಗಿಡ್ಡ ಹೋತ್ ಮರಿ, ಅದಕ್ಕೇನಾ ಇಷ್ಟು ಚೆನ್ನಾಗಿ ರೆಡಿ ಆಗಿದೀಯಾ ನೀನು?
ಯಾಕ್ರಿ ಯಾಕ್ರಿ ಹೊಸ ವರ್ಷಕ್ಕೆ ಮಾತ್ರ ರೆಡಿ ಆಗ್ಬೇಕಾ? ದಿನಾಲೂ ರೆಡಿ ಆಗಲ್ವಾ? ಇವತ್ತೇನೋ ಚೆನ್ನಾಗಿ ಕಾಣಬೇಕು ಅಂತಂದ್ಬಿಟ್ಟು ರೆಡಿ ಆದ್ನಪ್ಪ ಹೊಸ ವರ್ಷಕ್ಕೆ ಅಂತ. ಯಾಕೆ ಚೆನ್ನಾಗಿ ಕಾಣ್ತಾ ಇಲ್ವಾ?
ಅಯ್ಯೋ ನನ್ ಗಿಡ್ಡ ಹೋತ್ ಮರಿ, ನೀ ಹೆಂಗಿದ್ದು ಚೆನ್ನಾಗಿ ಕಾಣ್ತೀಯ ಕಣೆ.
ಈ ರಿಮೋಟ್ನ ಎಲ್ಲಿ ಒಗ್ದಾಳನಪ್ಪ ನನ್ನ ಸೊಸಿ, ಕಾಣವಲ್ತು, ಬರೇ ಹುಡುಕೋದಾಯ್ತು ನೋಡು.
ಹೌದು ಕಣೆ, ದೆವ್ವದ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹುಡುಕಿದ್ರು ಸಿಗೋಲ್ತಲ್ಲ ನಿನಗೆ.
ಎಲ್ಲೋಯ್ತೋ ಏನೋ ರಿಮೋಟ್, ಸಿಗವಲ್ತು. ಬರ್ರಿ ಕುತ್ಕೋ ಬರ್ರಿ ಈ ಕಡೆ.
ಹೌದು ಗಿಡ್ಡು ಹೋತ್ ಮರಿ, ದೆವ್ವಗಳು ಯಾಕೆ ಗಿಡದಲ್ಲಿ ನೇತಾಡ್ತಾವೆ?
ಅಯ್ಯೋ ಶಿವನೇ ಶಂಭುಲಿಂಗ, ಇವತ್ತ್ಯಾಕ್ರಿ ಹೊಸ ವರ್ಷ ದಿನ ದೆವ್ವದ ಬಗ್ಗೆ ಹೇಳ್ತಾ ಇದ್ದೀರಾ?
ಏ ಹಂಗೆ ಕೇಳಿದ್ನಿ ಕಣೆ ಗಿಡ್ಡು ಹೋತ್ ಮರಿ.
ಹೌದ್ರಿ, ನಮ್ಮಪ್ಪ ಹೇಳ್ತಾ ಇದ್ದ ದೆವ್ವಗಳು ಗಿಡದೊಳಗೆ ನೇತಾಡ್ತಾ ಇರ್ತವೆ ಅಂತ. ಅದು ಹುಣ್ಸಿನ ಗಿಡದಾಗ ತುಂಬ ನೇತಾಡ್ತಾವಂತ್ರಿ.
ಹೌದಾ? ಮತ್ ನೀ ಯಾಕೆ ನೇತಾಡ್ತಾ ಇಲ್ಲ? ನೀ ನೇತಾಡದಂಕ ನಾ ಒಮ್ಮೆ ನೋಡೇ ಇಲ್ಲ. ಅಯ್ಯೋ ಶಿವನೇ ಶಂಭುಲಿಂಗ, ಹೋಯ್ತಪ್ಪ ನನ್ ತಲೆ ಎರಡು ಭಾಗ ಆಯ್ತು. ಯಾಕೆ ಗಿಡ್ ಹೋತ್ ಮರಿ?
ಮತ್ತೇನ್ರಿ ಮತ್ತೇನ್ರಿ ನಿಮ್ಮದು? ನನಗೆ ದೆವ್ವ ಅಂತೀರಾ, ಮತ್ತೆ ನೀವೇನು ಬ್ರಹ್ಮ ರಾಕ್ಷಸನ?
ಅದು ಗಿಡ್ಡು ಹೋತ್ ಮರಿ. ಐ, ನಿನ್ ಕೈಯಲ್ಲೇ ಇದೆಯಲ್ಲೇ ರಿಮೋಟು?
ಐರಿ ಐರಿ, ನನ್ನ ಕೈಲೇ ಬಂತು ರಿಮೋಟು. ನಿಮಗೆ ತಲೆಗೆ ಹೊಡೆದ್ ನೋಡು, ಅದಕ್ಕೆ ಸಿಕ್ಕೈತ್ ನೋಡ್ರಿ ನಂಗೆ ರಿಮೋಟು. ಇಷ್ಟತನ ಹುಡುಕಿದೆ, ಸಿಗ್ಲೇ ಇಲ್ಲ. ಇನ್ನೊಂದು ತಲೆಗೆ ಬಾರಿಸ್ಲಾ?
ಅಯ್ಯೋ ಶಿವನೇ ಶಂಭುಲಿಂಗ, ಹೊಸ ವರ್ಷಕ್ಕೆ ಹೆಂಡತಿ ಕಡೆಯಿಂದ ಗಿಫ್ಟ್ ತಗೊಂಡಂಗಾಯ್ತು ನೋಡು.
ಚೆನ್ನಾಗಿತ್ತ ಗಿಫ್ಟು? ಬೇಕಾ ಇನ್ನೊಂದು?
ಯಪ್ಪ ಯಪ್ಪ, ಯಾಕಪ್ಪ ತಲೆ ಮೇಲೆ ಕೈ ಒತ್ಕೊಂಡ್ ಕೂತಿದ್ಯಾ? ಮುಖ ಯಾಕಪ್ಪ ಹಿಂಗಾಗೈತಿ? ಅದು ಏನಿಲ್ಲಪ್ಪ ಮಗನ, ನಿಮ್ಮವ್ಗ ದುರ್ಗೋ ಬಡ್ಕೊಂಡೈತಿ, ಒಂದು ಗಿಫ್ಟ್ ಕೊಟ್ಲು, ಅದಕ್ಕೆ ತಲೆ ಮೇಲೆ ಕೈ ಒತ್ಕೊಂಡು ಕುಂತಿದ್ದೇನೆ ನೋಡು. ಹೋಗೋಣಪ್ಪ. ಯವ್ವ ಯವ್ವ ಬೇ ಯವ್ವ.
ಏನ್ಪಾ ಮಗನ, ಏನು?
ಅದು ಯವ್ವ, ಇವತ್ತು ಸಾಯಂಕಾಲ ಪಾರ್ಟಿ ಐತಿ ಬೇವ, ಅದಕ್ಕೆ ಹೋಗಿ ಬರ್ಲೇನ್ ಬೇ?
ನನ್ನೇನು ಕೇಳ್ತಿಪ್ಪ ಮಗನ, ನಿನ್ನ ಹೆಂಡತಿ ಹೋಮ್ ಮಿನಿಸ್ಟರ್ ಅದಾಳಲ್ಲ, ಆಕಿನ ಕೇಳೋಗು.
ಹೌದಪ್ಪ ಕುಲಪುತ್ರ, ಎಲ್ಲ ಹೋಮ್ ಮಿನಿಸ್ಟರ್ ಕೈಯಾಗ ಇರ್ತೈತಿ ನಮ್ಮ ಆಡಳಿತ. ಅಂದ್ರ ನನ್ನ ಹೆಂಡತಿ ಕಡೆ ಕೇಳ್ಬಿಟ್ಟು ಪರ್ಮಿಷನ್ ತಗೊಂಡ್ಬರ್ಲೇನ್ ಬೇವ ನಾನು? ಹೋಗ್ಬೇಕಪ್ಪ ಕುಲಪುತ್ರ, ಪರ್ಮಿಷನ್ ಕೇಳಾಕ ಹೋಮ್ ಮಿನಿಸ್ಟರ್ ಕಡೆ ಹೋಗ್ಲೇಬೇಕು. ಇಲ್ಲ ಅಂತಂದ್ರೆ ನಡೆಯಂಗಿಲ್ಲಪ್ಪ, ನಡೆಯಂಗಿಲ್ಲ. ಅಪ್ಪ, ನೀವು ಹಂಗ ಮಾತಾಡ್ತೀರಲ್ಲಪ್ಪ. ಹೌದು ಮಗನ, ನಮ್ದೇನು ನಡೆಯಂಗಿಲ್ಲಪ್ಪ, ನಡೆಯಂಗಿಲ್ಲ, ಎಲ್ಲ ಹೋಮ್ ಮಿನಿಸ್ಟರ್ದೇ ನಡೆಯುತ್ತೆ.
Rani, Rani, my dear sweet sixteen Rani. ಹಾಂ, ಏನ್ರಿ, ಏನು ಬೇಕಾಗಿತ್ತು? ಅದು ರಾಣಿ, ಒಂದು ಕಪ್ಪು ಚಹಾ. ಏನ್ರಿ ಏನ್ರಿ, ಚಾ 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 ಕುಡಿದು ಕುಡಿದು ಎಲ್ಲಿಗೆ ಹೋಗ್ಬೇಕಂತ ಮಾಡಿದ್ದೀರಾ ನೀವು?
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಅದು ರಾಣಿ, ಚಾకి ಏನು ಬೇಡ ಕಣೆ. ಅದು ನಮ್ಮ ಫ್ರೆಂಡ್ಸ್ ಎಲ್ಲ ರಾತ್ರಿ ಪಾರ್ಟಿ ಮಾಡೋಣ ಬಾ ಬಾ ಅಂತ ಕರಿತಾ ಇದ್ದಾರೆ ಕಣೆ. ಹಾಂ, ಹೌದಾ ರೀ? ಹೋಗಿ ಹೋಗಿ ಪಾರ್ಟಿ ಮಾಡ್ಕೊಂಡು ಬನ್ನಿ. ಐ, ನಿಜವಾಗ್ಲೂ ಪಾರ್ಟಿಗೆ ಹೋಗ್ಲಾ ರಾಣಿ? ಬೆಳ್ಳುಳ್ಳಿ ಕುಟ್ಬೇಕಾಗಿತ್ತು, ಕೋಲೆ ಕಾಣ್ತಾ ಇಲ್ಲ. ಯಪ್ಪ ಶಿವನೇ, ಮತ್ತೆ ಏಟ? ಅಯ್ಯೋ ರಾಣಿ, ಇಲ್ಲ ಕಣೆ, ಇಲ್ಲ. ನಾನು ಅವ್ರಿಗೆ ಹೇಳಿದೆ, ಹೊಸ ವರ್ಷಕ್ಕೆ ನಾನು ಪಾರ್ಟಿಗೆ ಬರಂಗಿಲ್ಲ, ನಮ್ಮ ಮನೆಯಲ್ಲಿ ಎಲ್ಲರೂ ಸೇರಿಬಿಟ್ಟು ಹೊಸ ವರ್ಷದ ಪಾರ್ಟಿ ಮಾಡ್ತೀವಿ ಅಂತ ಹೇಳಿದ್ದೀನಿ ಕಣೆ. ಅಯ್ಯೋ ಹೌದಾ ರಣಧೀರ ಕಂಠೀರವ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಪ್ಪ ಬದುಕ್ತಪ್ಪ ಬಡ ಜೀವ. ಅಯ್ಯೋ ರೀ, ಹೊಂಟ್ರಲ್ಲ ಹಾಗೆ ಇರಿ. ಹಾಂ ಹಾಂ, ಏನು ಏನು ತಗೊಳ್ರಿ, ತಿನ್ರಿ. ಹ್ಯಾಪಿ ನ್ಯೂ ಇಯರ್ ರೀ.